ಇವ ಇಷ್ಟು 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 ಡಬ್ಬಿ ಹಾಕ್ಬೇಕು.
ಇವನಾರೇ ಇಲ್ಲಿ ಮಠ ರೀ. ಹ್ಞೂ ರೀ.
ಹಾಂ, ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಕನ್ನಡ ಇಂಗ್ಲೀಷ್, ಕನ್ನಡ ಬೇರೆ ರೀ, ಹಿಂದಿ ಬೇರೆ.
ಹಾಂ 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 ಹಾಂ
ಅನ್ನದಾತರಿಗೆ ಮೊದಲು ಸಂಪುಟ ಸಭೆ ಅರ್ಪಣೆ.
ಹಾಂ.
ರಸಗೊಬ್ಬರ ರಸಗೊಬ್ಬರ ಫಸಲು ಫಸಲ ಫಸಲು ಫಸಲ್ ಬಿಮಾ ಯೋಜನೆ ಮತ್ತು ಹೆಚ್ಚಳ ಹೆಚ್ಚಳ ಮತ್ತೆ ಹೆಚ್ಚಳ.
ರಸಗೊಬ್ಬರ. ಹಾಂ. ಫಸಲ್ ಫಸಲ್ ಭೀಮಾ. ಹಾಂ. ಮೊತ್ತ ಹೆಚ್ಚಳ. ಯಾಕೋ ಯಾಕೋ ನಿನಗೇನಾಗೈತೋ ಏನಾಗೈತೋ ನಿನಗ? ಹಾಂ, ಮುಂದ ಆತ.
ರೈತರಿಗೆ ರೈತರಿಗೆ ಕೇಂದ್ರದ ಕೇಂದ್ರದ ಬಂಪರ್ ಕೊಡುಗೆ.
ಹ್ಮ್. ಕೇಂದ್ರದ ಹಾಂ ಕೊಡುಗೆ. ಹಾಂ ಹಾಂ.
ಅಮೆರಿಕದ ನ್ಯೂ ರಿಯಲ್
ನ್ಯೂ ನ್ಯೂ ಓರ್ಲಿಯನ್ಸ್
ಒರಿಲಿಯನ್ಸ್
ಓರ್ಲಿಯನ್ಸ್ನಲ್ಲಿ.
ಒರಿಯನ್ಸ್ನಲ್ಲಿ
ಹ್ಮ್ ಹ್ಮ್ ಮುಂದ
ದುರ್ಘಟನೆ ದುರ್ಘಟನೆ ಹೊಸ ವರ್ಷ
ದುರ್ಘಟನೆ. ಹಾ. ರಿಯಾಜ, ಏನ್ ಮಾಡಾಕುಂತಿ?
ಶರಣಿ ಸಂಭ್ರಮದಲ್ಲಿ ಸುತ್ತ
ಏನ್ ಬರಿ ಅಂತೇಳಿ ನಾನು ಅಂಗ್ಲಿ ಪೇನೈತಿ. ಹಾ, ಇವ ನೋಡ, ಏನ್ ಮಡ್ಚಾಕುಂತಿ?
ಈ ಬರೀ ಇಟ್ಟೋತನ ಮತ್ತೆ ಕೂತಾನ್ರಿ.
ದೂರ ದೂರ ಕುಂದ್ರಿ ನೋಡೋಣ, ದೂರ ದೂರ ಕುಂದ್ರಿ.
ನಮ್ ಮೂರ್ ಮಂದಿ
ಯಾರವ? ಯಾಕೋ ಮುಸ್ತಪ್ಪ
ಬರೀ ಕುಂದಿರ್ತಾನ್ರಿ.
ಏನಂದ?
ಬರೀ
ನಿನ್ ಮಾತು ಕೇಳಿದ ಮನೆ ಕಳಿಸ್ಬಿಡು. ಅಷ್ಟೊಂದು ಕೂಡ ನಾ ಪೇಪರ್ ಓದಿಸ್ಕೊಂಡ್ ಬರ್ತೀನಿ. ಅವನು ಓದಿ ಮುಗಿದ್ಮೇಲೆ ನೀ ಬಂದು ಓದಿ ಅಂತ ಅವ ಲೀಡರ್ ಅಕ್ಕನ. ಪ್ರತಿಯೊಬ್ರು ಲೀಡರ್ ಬರ್ತಾರೆ ಈಗ ಅವರು. ಓದೋದಿ ಪೇಪರ್ ಓದೋದಿ ಬರ್ತಾರ ಅವರು. ನೀವು ಇರ್ತೀರಿ ಲೀಡರ್, ನೀವು ಇರ್ತೀರಿ ನಿಮ್ಮ ಮೇಲೆ ಅವರು ಮೂರು.
ಕನ್ನಡ ಇಂಗ್ಲಿಷ್ ಹಿಂದಿ ಇಲ್ರಿ. ಟೀಚರ್
ಇದಕ್ಕಂದ್ರ ಹಿಂಗ್ ಮಾಡ್ರಿ, ಒಂದ್ಸರಿ ಹಿಂಗ್ ಮಾಡ್ರಿ, ಒಂದ್ಸರಿ ಕನ್ನಡ ಇಂಗ್ಲೀಷ್ ಬರ್ರಿ, ಒಂದ್ಸರಿ ಕನ್ನಡ ಹಿಂದಿ ಬರೀರಿ.
ಟೀಚರ್ ನೋಡ್ರಿ ಈಗ. ಟೀಚರ್ ಇಲ್ಲಿ ಬರ್ತೀನಿ ನೋಡ್ರಿ.
ಹಂಗ್ ಬರೀ ಬಿಡ್ರಿ.
ಟೀಚರ್ ನಾ ಫಸ್ಟ್ನಾಗ ಕನ್ನಡ ಬರ್ತೀನಿ, ಆಮೇಲೆ ಇಂಗ್ಲಿಷ್ ಬರ್ತೀನಿ.
ಹಾ, ಮುಗೀತು.
ಅರವತ್ನಾಲ್ಕು ವರ್ಷದ ಬಳಿಕ
ಹಿಡ್ಕೊಂಡು
ಆಸ್ತಿಗಾಗಿ ಆಸ್ತಿಗಾಗಿ ತಾಯಿ
ಜೋಕ್ ಮಾಡ್ಬೇಡ ಅವ್ರಿಗೆ, ಅದ ಅದು ಚಾ ಎತ್ತೈತಿ ಅವ್ರಿಗೆ.
ಇನ್ನರ
ಏ ಪಿನ್ ಐತೇನ್ರಿ?
ಪ್ರತಿಷ್ಠೆಯ ಕುರ್ಚಿ.
ಪ್ರತಿಷ್ಠೆಯ ಪ್ರತಿಷ್ಠೆಯ ಕುರ್ಚಿ.
ಪ್ರತಿಷ್ಠೆಯ ಕುರ್ಚಿ.
ಪ್ರತಿಷ್ಠೆಯ ಕುರ್ಚಿ.
ಹಾ.
ಮದುವೆ ಮನೆಯಲ್ಲಿ ಡಿಟಾಕ್ಸ್ ಬಾರ್.
ಹಾ. ಡಿಟಾಕ್ಸ್.
Detox bar.
ಹಾ.
ಕ್ಲೀಡ್ ಕ್ಲೀಡ್ ಗೇಮ್ ಮೂರು ಮೂರಲ್ಲಿ ಲಿಯೋನಾರ್ಡೋ
ಏ ಕುಂದ್ರ, ಬರಿಯೋ ಬರಿ. ನೀನ್ ಬರಿ ಮನಸ್ಸಿಲ್ಲ ಮತ್ತ ಹಂಗ್ಯಾಕ್ ಕುಂತಿ? ಹೆಣ್ಣು ನೋಡಕ್ ಹೋದವ್ರ ಗತೆ.
ಜನರೇಷನ್ ಬೀಟಾದೊಂದಿಗೆ ಬೀಟಾದೊಂದಿಗೆ ಹೊಸ
ಕನ್ಯೆ ನೋಡಕ್ ಹೋಗಿರ್ತಾರಲ್ಲ, ನಾಚ್ಕೊಂಡ್ ಕುಂತಿರ್ತಾರಲ್ಲ, ಹಾಗಾಗೈತಲ್ಲ. ಕನ್ನಡಕ್ ಹೋಗಿನ ಆಗ ನೋಡಿದ್ರೆ ಗಾಡಿ ಗುದ್ದಾಕುಂತಾನ ಒಬ್ನ.
ಜಮಾನ ಮ
ಅವನೊಂದು ಗುಂಗ ಬೇರೆ ಇರ್ತೈತಿ, ಹೋಗು ಸಾಲಾಗ.
ಹನ್ನೆರಡು ದೇಶಕ್ಕೆ ಮೂವತ್ತು.
ನಂದ ತುಂಬ.
ಹಾ, ನೆಕ್ಸ್ಟ್ ಕೊಡು.
ಬೆಸ್ಟ್ ಕುಂತೀನಿ.
ಇರ್ಲಿ ಇರ್ಲಿ, ಈ ಕಡೆ ಒಂದಾದ್ಮೇಲೆ ನೀವು ಓದಿ ಅಂತ ನಡಿ. ಹಾ, ಈಗ ನೀವು ಹೋಗೋ, ಲೀಡ್ರ್ ಮಾಡೋ, ನೀವು ಲೀಡ್ರ್ ಮಾಡ. ಅವ್ನು ಕಳ್ಸ, ರಾಹುಲನ್ ಕಳ್ಸ.
ಅಡಕೆ ಮುಂಡಳಿ.
ಮುಂಡಳಿ.
ಮಂಡಳಿ ಮಂಡಳಿ ಬೇಕಿಲ್ಲ.
ತಪ್ಪು ಹೋಗ್ತೇನೆ. ಇವ್ನಿಂದ
ಸಂಕ್ರಾಂತಿಗೆ ಸಂಕೂಟಕ್ಕೆ ಸರ್ಜರಿ.
ಅವ ಅವಂದಾದ್ಮೇಲೆ ನೀವು ಹೋಗು. ಇಲ್ಲಿ ಈಚೆ ಕಡೆ. ಇಲ್ಲ ಇಲ್ಲ, ಈಚೆ ಕಡೆ. ಸರಿ ಸರಿ. ಮುಂಡ ಮುಂಡಳಿ ಅಂತ ನೋಡು, ಮುಂಡಳಿ. ಮುಂದ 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 ಮುಂದ.
ಇದು ಮುಂಡಳಿ ಅಂತ ಮಂಡಳಿ. ಅಡಿಕೆ ಮಂಡಳಿ ಬೇಕಿಲ್ಲ.
ಅಬ್ಬ ಅಬ್ಬಬ್ಬ
ಹ್ಮ್
ಅಬಕಾರ ಆಟವೇ.
ನೀನು ಕಾರ್ಬಾರ್ ಮಾಡ್ತೀಯೋ ಬರಿತೀಯೋ? ನಿಮ್ಮ ವಾರ ಕುಡಿ. ಏನಾತು? ನೀ ಸುಮ್ಮನೆ ಬರಿತೀಯೋ ಕಿಡ್ಡಿ ಮಾಡ್ತೀಯೋ? ಸುಮ್ ಬರಿ. ಡಬ್ಬಿ ಹಾಕ್, ಡಬ್ಬಿ ಹಾಕ್.
ಫಸ್ಟ್ ಕನ್ನಡ ಬರ್ತೀನಿ, ಆಮೇಲೆ ಇಂಗ್ಲೀಷ್ ಬರ್ತೀನಿ.
ಹಂಗಿಲ್ಲ.
ಅದ್ರಂಗ್ರಿ.
ಈಗ ಈಗ ಇದು ಬರೀ ಬೇಕಲ್ಲ.
ಆ ಎಲ್ಲದ ನೀನು? ಅವಿಲ್ಲ, ಆಚೆ ಕಡೆ ತಗಸ, ಒಳಸ್ ಆಚೆ ಕಡೆ. ಏನಾತು? ಏನ ಹಂಗೆ ಏನಾಗುತ್ತ?
ಇಲ್ಲ ಕೊಡಬೇಕು.
ನೀ ಕುಂದ್ರಿಲ್ಲ, ಈ ಎದಿ ಮೇಲೆ ನಿಂದ್ರಬೇಡ, ಎದಿ ಹೊಡ್ಕೊತಾರ ಅವ್ರು.
ಇಲ್ಲ ಅಲ್ರಿ, ಅಲ್ಲೇ
ಕುಂದ್ರಬೇಕು ನೀನು, ಗೆಳೆಯರ ಹೌದಿಲ್ಲ ಅವ್ರು. ಎದಿ ಹಿಂಗ್ ನಿಂತ್ಕೊಳ್ಳೇನ ಎಕ್ದಮ್ ಎದಿ ದಡ್ಡ ದಡ್ಡ ಅನ್ನತ್ತ ಅವ್ರಿಗೆ.
ಇಲ್ರಿ, ಇವಾಗ ನೋಡಿ ಕೇಳಿದ್ರಿ, ಹೇಳಿದ್ರಿ.
ಅನ್ನತ್ತಿಲ್ಲ? ಎಷ್ಟ್ ಸರಿ ಕೇಳ್ತೀಯೋ, ಎಷ್ಟ್ ಸರಿ ಕೇಳ್ತೀರೋ?
ನೀವು ಒಂದ್ಸತಿ ಕೇಳಿದ್ರೆ ಹಾಗೆ ನಂದೆ.
ಸ್ವರ ವ್ಯಂಜನ ಕನ್ನಡ ಇಂಗ್ಲೀಷ್ ಹಿಂದಿ ಅಷ್ಟ.
ಡಬ್ಬಿ ಹಾಕ್ಬೇಕಾರಿ?
ಡಬ್ಬೆ ಹಾಕ ಬರೀ.
ಹಾ, ಹಂಗ ಹಂಗ.
ನಾವ್ ಡಬ್ಬೆ ಹಾಕು.
ನಾ ಡಬ್ಬಿ ಹಾಕ್ರಿ, ಪ್ರತಿಯೊಂದಕ್ಕೂ ಡಬ್ಬಿ ಹಾಕ್ರಿ. ನೋಡು ಮಲ್ಲಿಕಾರ್ಜುನ ಎಷ್ಟು ಸೀರಿಯಸ್ ಬರತ್ತ ನೋಡು, ನಮ್ಮ ಸಿದ್ಧಾರ್ಥ ಎಷ್ಟು ಸೀರಿಯಸ್ ಬರತ್ತ ನೋಡು. ಹಾ, ನಮ್ಮ ಇವನು ಏನೋ ಅವನು ಯಾಕೋ ದೇವ್ರ ಅವ್ನಿಗೂ ಬಂದೈತಿ. ಮುಗೀತಾ? ಓದು ಓದು. ನೀ ಏನ ಒಂದ್ಸರಿ ಗಾಡಿ ಗುದ್ದುತ್ತಿ, ಒಂದ್ಸರಿ ಮುಗಿಸ್. ಹ್ಞೂ, ಓದು ಓದು, ಪಡ ಪಡ ಓದು. ಹಾಂ
ಹಲವು ಕೋಟೆ
ಟೀಚರ್ ಹಲವು ಕೋಟಿ.
ಹಲವು ಕೋಟಿ ಮೊತ್ತದ.
ನಾನು ಊಟ ಉಣ್ಣಿ ಕಡ್ಲಿಕಾಯಿ ತಿನ್ಬಾರ್ದು, ಹೊಟ್ಟೆ
ಹ್ಞೂ ಹ್ಞೂ
ಊಟ ಉಣ್ಣಿ ಕಡ್ಲಿಕಾಯಿ ಒಂದ್ ನಿಮಿಷ ಆಡಕ್ ಹೋಗ್ಯಾನ್ರಿ.
ನನಗ ಈಗ ಚಲೋ ಆಗ್ತದಪ್ಪ.
ಹೌದ್ರಿ ಟೀಚರ್,
ಊಟ ಇಷ್ಟು ತಿಂದಿಡ್ರಿಪ್ಪ.
ನಾನು ಇಷ್ಟ ಬಂದ ತಿಂದೇನ್ರಿ.
ಊಟ ಮಾಡಿದ್ಮೇಲೆ ಚರಿ ತೊಂಬರ್ತೈತೆ ಅಂತೀರ ನೀವು?
ಹ್ಞೂ, ಹೋಗೇ ಬಿಟ್ಟಾರ್ರಿ ಈಗ.
ಹ್ಞೂ, ಒಟ್ಟು ಸರ್ ಸರ್ ಮನ್ಯಾಗ.
ಲೇ ಟೀಚರ್ಗೆ ಹೇಳಿ.
ಆಯ್ತು, ಹೋಗಿರಂತ ಫುಲ್ ಪರ್ಮಿಷನ್ ಇವತ್ತು ಚರಿ ತೊಗೊಂಡು ಹೋಗಾಕ. ಹೋಗ್ರಿ ಸೊಮ್ ಸೊಮ್.
ಅವ್ಯವಹಾರ. ಪತ್ತೆ.
ಹ್ಞೂ, ಮುಂದೆ ಪತ್ರೆ.
ಪತ್ತೆ ಪತ್ತೆ
ಪತ್ರೆ
ಪತ್ತೆ ರೀ.
ರೀ ಅದ್ರಿ.
ಹಾ, ಪತ್ತೆ.
ಪತ್ತೆ ರೀ.
ಹಾ.
ಖೋಟಾ ನೋಟ್ ಚಲಾವಣೆ.
ಖೋಟಾ ನೋಟು ಚಲಾವಣೆ.
ಚುಲಾವಣೆ ಚಲಾವಣೆ.
ಚಲ ಚಲ ಚಲಾವಣೆ ರೀ ಅದು.
ನಾಯಿ ಕೊಟ್ಟ ನೋಡಿ ಮುಂದೆ.
ಚಲಾವಣೆ. ಹಾ.
ಚಲಾವಣೆ.
ನಾಲ್ವರ ಬಂಧನ.
ಹಾ. ಬಂಧನ.
ಅಬ್ಬಬ್ಬಾ.
ಹಾ.
ಅಬ್ಬಾಬ.
ಹ್ಮ್.
ಅಬ್ಬಬ್ಬಾ.
ಹ್ಮ್.
ಅಬಕಾರ.
ಅಬಕಾರ.
ಅಬಕಾರಿ.
ಅಬಕಾರಿ.
ಹಾ.
ಆಟವೇ.
ಹಾ.
ಸಂಕ್ರಾಂತಿಗೆ ಸಂಪುಟ ಸಂಪುಟಕ್ಕೆ
ಹಾ. ಸಂಪುಟಕ್ಕೆ. ಹಾ.
ಸರ್ಜರಿ.
ಸರ್ಜರಿ. ಹಾ.
ಅಡಕೆ ಮಂಡಳಿ ಬೇಲಿ ಬೇಕಿಲ್ಲ.
ಹಾ. ಸ್ಲೋ ಐತಿ ಓದುದು.
ಬೇಕಿಲ್ಲ.
ನಮ್ಮ ರಾಹುಲ್ ಬಾ ಫಾಸ್ಟ್ ಓದ್ತಾನ ನೋಡು.
ನಾನ್ ರೀ ಟೀಚರ್ ಶಮ್ಮ ಶಮ್ಮ ಹಾಕಿನ್ರಿ
ನೀನು ಓದ್ತಿ.
ನಾ
ಮುಂದೆ ಹೋಗ್ತಾನೆ.
ಅಕ್ಷರ ಗುರುತಿಡುದು ಎಷ್ಟು ಲೇಟ್ ಮಾಡ್ತಾನಲ್ಲವ.
ಅಕ್ಷರ ಗುಡಿತೀನಿ.
ಅಟ್ ಸಣ್ಣ ಬೇಡ, ಅಷ್ಟು ಸಣ್ಣ ಬೇಡ, ದೊಡ್ಡ ದೊಡ್ಡ ಅಷ್ಟ.
ಭಾವಪೂರ್ಣ.
ಅಬಕಾರ ಅಂತ ಅಂದ್ರಿ, ಅಬಕಾರ ಏನು ಬಿಟ್ರಿ.
ಹೌದು, ಆಚೆ ಕಡೆ ಹೊಳಸ್ ಹೊಳಸ್, ಆಚೆ ಕಡೆ ಹೊಳಸ್, ಬಡ ಬಡ ಹೊಳಸು. ಮುಂದೆ
ರೈತರಿಗೆ ಕೇಂದ್ರದ ಬಂಪರ್
ಯಾರ್ಯಾರು?
ಇವಾರಿ ತರುಣ್ರಿ ಮತ್ತ ಆ ಇವಾರಿ ಮನೋಜ್ ರೀ.
ಕೊಡುಗೆ.
ಮತ್ ಲೀಡರ್ ಏನು ಮಾಡಕತ್ತಾನವ ದುರ್ಗಪ್ಪ?
ಜನ ಜನಸಂದಣಿ.
ಅವ ಹಿಂಗ ಹೇಳಿದ್ರಿ ಮಾತಾಡ್ತಾರ್ರಿ. ಅವ ಹಿಂಗ ಹೇಳಿದ್ರು
ಜನಸಂದಣಿ.
ಅಲ್ಲೋ, ಕುಂತ ಹೇಳು.
ಬಾಯ್
ಏ.
ಆ ಕಂಬಕ್ಕೆತ್ರಿ, ಆ ಕಂಬಕ್ಕೆತ್ರಿ ಏನೇನು ಅನ್ನಕತ್ತನ್ರಿ.
ಯಾರು?
ಆ ಒಂದನೇತೆ ಹುಡುಗ್ರು, ಒಂದನೇತೆ, ಎರಡನೇತೆ, ಮೂರನೇತೆ ಬಂದ್ರಿ.
ನಿನಗನ್ನ? ನಿನಗ್ ಬೈದ್ನಾ?
ಮತ್ತೆ ಇಲ್ಲಿ ಏನೋ ಅನ್ನತ್ತದ ಮನು ಮನು ಮನು
ಏ ಅನ್ಲಿ ಕುಂದ್ರು. ನಿನಗಂದನ ತರುಣ್ ಅಂತಂದನ?
ಇಲ್ರಿ. ತರುಣ್ ಅಂತ ಏನೋ ಅದೇ ರೀ.
ಹಾ.
ಇವ್ನ್ರಿ ಬಾಯ್ ಮಾಡ್ತಾನ್ರಿ ಬರೀ ರೀ.
ಅನ್ಸಾಕತ್ತನ್ರಿ.
ಇಲ್ಲ, ಕುಂದ್ರು ಕುಂದ್ರು.
ಟೀಚರ್ ಇವನು ಬಾಯ್ ಮಾಡ್ತಾನ. ಮನಿ ಕೊಟ್ಟು ಕಳ್ಸಿ ಬಿಡ್ಲಾರಿ ಅವ್ನು. ಮನಿ ಕೊಟ್ಟು ಕಳ್ಸಿ ಬಿಡ್ರಿ ಅವ್ನ್ರಿ.
ಸರಿ. ಏ, ನೀನು ಒಳಗೆ ಕುಂದ್ರು ಹೋಗ್ಲಾ ಅಲ್ಲಿ. ಓ, ಕರ್ಕೊಂಬ ಇಲ್ಲ ಅವ್ರನ್ನು ಇಲ್ಲೇ ಪೇಪರ್ ಓದೋರ್ನ ಕರ್ಕೊಂಬರೋಗಿ.
ಇಲ್ಲ.
ಹೋಗಿ, ಇಲ್ಲೇ ಇಲ್ಲೇ ಕುಂದಿರ್ತೀನಿ ಹೋಗ್ ನಾನು.
ಏ ಏ ಸ್ವಾಮಿ, ಪಯಂ ಕರ್ಲಿ ಅಲ್ಲೇ ಪಯಂ.
ಹೋಗು. ಅಲ್ಲಿನೂ ನೋಡೋದಾಗ ಕರ್ಕೊಂಬ, ಇಲ್ಲೇ ಕರ್ಕೊಂಬ, ಇಲ್ಲೇ ಬರಬೋ, ಇಲ್ಲೇ ಓದ್ ಬರ್ರಿ ಪೇಪರ್.
ಏ ಇಲ್ಲ ಬರ್ಲಿ ಹರ್ಷ, ಇಲ್ಲ ಬಾ. ಏ
ಇವ್ರದಾರ ಆಗ್ಲಿ, ನಾ ಒಳಗೆ ಹೋದ್ಕೊಂಡು ಕಿಡ್ಡಿ ಹೇಳ್ತಾವ ಇವರು.
ಹರ್ಷ ಗೊತ್ತಲ್ರಿ ಟೀಚರ್, ಆಸ್ತಿಗಾಗಿ ತಂದೆ ತಾಯಿ ತಾಯಿ ಆಸ್ತಿ ತಾಯಿ ತಂಗಿನ ಸಾವು ಅಂತ ಐತಿಲ್ರಿ.
ಆಸ್ತಿಗ ಆಸ್ತಿಗೆ ಮತ್ತೀಗ ನಾ ಹೇಳ ಆಸ್ತಿಗಾಗಿ ಏನ್ ಹೇಳ್ತೀರಿ?
ಅದು ಆಸ್ತಿ ಐತಿ, ಆಸ್ತಿಗಾಗಿ ಇದ್ದಿದ್ರಿ. ಆ ಆಸ್ತಿ ತಾಯಿ ಅಂತ ಹೇಳ್ರಿ.
ನಾ ಹೇಳ್ಕೊಟ್ಟಿದ್ರ ನಾನು ಆಸ್ತಿಗಾಗಿ ಅಂದ್ರಂತ್ರಿ. ನಾ ಹೇಳ್ಕೊಟ್ಟಿನಿ.
ಏ ಬಾರಿ ಹರ್ಷ.
ಕರಿ ಕರಿ ಅವನು ಕರಿ.
ಅಲ್ಲೇ ಮ್ಯಾಮ್ ಮಕ್ಕ.
ಹಾಂ, ಹೋಗು, ಇಲ್ಲೇ ಹೋಗ್. ಬಿಡ ಬಿಡು ಬಿಡು ಬಿಡು, ನಡಿ. ನೀ ಏನು ಮಾಡ್ತಿ ಈಗ?
ಅಷ್ಟೇ ಈ
ಒಂದು ಕೆಲಸ ಮಾಡಿ, ಪೇಪರ್ ತೊಂಬರೋಗಿ ನೋಡ್ಬೇಕು ಬನ್ನಿ, ಶಬ್ದ ಹೇಳ್ತೀನಿ ನಡಿ.
ಬಡಿ ಬರ್ರಿ.
ಶಬ್ದ ಹೇಳ್ತೀನಿ ನಡಿ, ಅಲ್ಲಿ ನೋಟ್ಬುಕ್ ತೊಂಬರೋಗ್ರಿ.
ಅವ್ರ ಇನ್ನ ಓದಿಲ್ರಿ, ನಾವು ಓದ್ತೇವ್ರಿ ಟೀಚರ್.
ಹ್ಞೂ, ಬಡ ಬಡ ಓದು. ಇವು ಓದಿದ ಮೇಲೆ ಶಬ್ದ ಹೇಳ್ತೀನಿ ನಡಿ. ಕುಂದ್ರ, ಬಡ ಬಡ ಕುಂದ್ರು, ಓದು ಓದು, ಬಡ ಬಡ.
ಈಗ ಕಾಣಲ್ಲ ಆಸ್ತಿಗ ಆಸ್ತಿಗೆ.
ಆಸ್ತಿಗಾಗಿ ತಾಯಿ ತನ್ ತಂಗಿಯರನ್ನು
ಹಾಂ ಹಾಂ
ಭಯ ಕಾಲ್ ಇಡಕೊಲಿ ಯಾರು
ಕೊಂದ ಪಾಪಿ.
ಹಾಂ ಸೂಪರ್.
ಕಾಲ್ ಇಡಕೊಲಿ ಬುಕ್ತಾಗ ಕಾಲ್ ಬರ್ತಾವ.
ಸನಾತನ
ಹಾಂ ಹಾಂ
ಅನವನ ಅಲ್ಲಿ ಅದ.
ಸನಾತನ ಧರ್ಮಕ್ಕೆ ಮರುವ್ಯಾಖ್ಯಾನ
ಹ್ಞೂ ಹ್ಞೂ ಮರು ವ್ಯಾಖ್ಯಾನ, ಮರು
ಕ್ಯಾನಲ್ಲೇ ಬರುವ ಕ್ಯಾನ.
ನೀಡಿ ನೀಡಿದ ನಾರಾಯಣ ಗುರು ಪಿನರಾಯಿ ಗುರುಪಿನರಾಯಿ.
ವ್ಯಾಖ್ಯಾನ. ಹ್ಞೂ ಪಿನರಾಯಿ. ಹ್ಞೂ ಗುರು ಮುಗಿಸ್ಬೇಕಿಲ್ಲ, ತಡಿ ಇಲ್ಲಿ ಇಲ್ಲಿ ಗುರು ಮುಗಿಸ್ಬೇಕು.
ಕನ್ನಡ ಇಂಗ್ಲಿಷ್ ಬರೀ.
ಪಿನರಾಯಿ ಅದು ಬೇರೆ. ಮುಂದೆ ಎಷ್ಟು ಮಂದಿ ಓದಿದ್ರಿ ಈಗ?
ಈಗ
ನೋಟ್ಬುಕ್ ಪೆನ್ ತೊಂಬರೋಗ್ರಿ ಪಟ್ನ.
ನಾವು ನಾವು ಓದ್ತೀವಿ.
ನೋಟ್ಬುಕ್ ಪೆನ್ ತೋ ಬ್ಯಾಡ ಹೋಗ್ರಿ ಇವತ್ತು. ಏಯ್, ನೋಟ್ಬುಕ್ ಪೆನ್ ತೊಂಬರೋ ಪಟ್ನ.
ನಾವು
ಈ ಶಬ್ದ ನಿನ್ನೆ ನಿನ್ನೆ ನೀವು ಓದಿ, ನಿನ್ನೆ ನೀನು ಓದಿ,
ನಾವು ಓದಿಲ್ರಿ, ನಿನ್ರಿ. ನೀನ್ ಎಲ್ಲಿ ಓದಿನ್ರಿ ಟೀಚರ್?
ಅಟ್ ಒಟ್ಟು ಹೋಗಿ ಓದಿ ಇಲ್ಲ.
ನಾವು ಓದಿಲ್ರಿ. ನಾನು ಓದ್ತೀನಿ ಟೀಚರ್, ನಾನು ಓದ್ತೀನಿ.
ಏ ಓದು ಓದ ಓದ ಹೇಳು. ನೋಟ್ಬುಕ್ ಪೆನ್ ತೊಂಬರೋ ಪಟ್ನ.
ಕರಾವಳಿಯ
ಹ್ಮ್
ಪ್ರ ಪ್ರತಿಷ್ಠೆಯ ಕುರ್ಚಿ.
ಹ್ಮ್ ಕುರ್ಚಿ ಪಟ್ನ ಹೋಗ್ರ.
ತಾರೆಯರ ಹೊಸ ವರ್ಷ
ಸರ್ ನಾನು ಓದ್ತೀನಿ ಅಪ್ಪ, ನಾ ಬ್ಯಾರೆ ಓದಿನ್ರಿ.
ಹಾ
ಮದುವೆ.
ಬಾರೇ ಅಲ್ಲದು, ಬಾರ್. ಹ್ಮ್ ಸ್ಕ್ವಿಡ್.
ಮತ್ತೆ ಬಾರೇ ಬಾ.
ಸ್ಕ್ವಿಡ್ ಗೇಮ್ ಮೂರರಲ್ಲಿ ಲಿಯೋನಾರ್ಡ್ ಲಿಯೋನಾರ್ಡೋ.
ಹ್ಮ್ ಹ್ಮ್ ಲಿಯೋನಾರ್ಡ್ ಲಿಯೋನಾರ್ಡೋ. ಹ್ಮ್ ಏನ್ ಮಾಡಾಕತ್ತೀಯೋ?
ಜನರೇಷನ್ ಬೀಟಾದೊಂದಿಗೆ ಬೀಟಾದೊಂದಿಗೆ ಹೊಸ
ಸರಿಯಾಗಿ ಕುಂದ್ರು, ಸರಿಯಾಗಿ ಕುಂದ್ರು ನೋಡು. ಹತ್ತ ಕಡೆ ಹೋಗ್ಯದ್ದು, ಆಚೆ ಕಡೆ ಹೋಗು.
ಹಂಗಡ್ಡ ನೋಡಿ ಟೀಚರ್.
ಜಮಾ ಜಮಾನ್ ಶುರು.
ನೋಟ್ಬುಕ್ ಪೆನ್ ತೊಂಬರೋಗ್ರಿ ಪಟ್ನ.
ನಾವು ಓದ್ತೇವ್ರಿ ಟೀಚರ್.
ಸಾಕ್ ಬಿಡು.
ಟೀಚರ್ ಬೀರಪ್ಪಂದ ಟೀಚರ್ ನಾನು ಓದ್ತೀನ್ರಿ.
ಪಟ್ನ ಪೇಪರ್ ಪೆನ್ ತೊಂಬರೋಗ್ರಿ. ಬೇಡ, ಪೇಪರ್ ಪೆನ್ ತೊಂಬರೋಗು.
ಟೀಚರ್ ನಾ ತಪ್ಪಾಗ ಬಂದ್ರಿ ಟೀಚರ್, ತಪ್ಪಾಗ ನಮಗ್ ಬಂತವ್ರಿ.
ಹತ್ತ ಶಬ್ದ, ಹತ್ತ ಶಬ್ದ. ತಪ್ಪಾಗ್ಲಿ ಹೋಗು.
ನಾವು ಓದಿಲ್ರಿ.
ಹಾ, ನೀವು ತಪ್ಪು ಓದಿದ್ರೆ ಮಾರ್ಕಸ್ ಹಾಕ್ತೀನಿ. ಇವ್ರು ತಪ್ಪು ಓದಿದ್ರೆ, ಇವ್ರು ಬರೆದ್ರೆ ಇವ್ರು ಮಾರ್ಕಸ್ ಹಾಕೋದಿಲ್ಲ. ಹೋಗು.
ಟೀಚರ್, ಇವ ಬೀರಪ್ಪಂದ ಅಗ್ಲಿ ಬೈತೀರಿ. ಏನ್ರಿ ಟೀಚರ್? ಇವ್ನ್ ನೋಡ್ಕೊಂಡ್ ಬರಾಕತ್ತಾನ್ರಿ.
ಏಯ್,
ನನ್ನ ಐತ್ರಿ ಅವ್ರಿ. ಯಪ್ಪ, ನನ್ನ ಐತ್ರಿ. ಹಿಂಗಾರಿ ಹಿಂಗೈತ್ರಿ.
ಅವಂಗ ಒಂದ್ ಕ್ಲಿಪ್ ಕೊಡು ತಮ್ಮ.
ಬಾ
ಇಲ್ಲಿ ನೋಡೋಣ ಎಂತದೈತೆ ಹಂಗ್ ಕ್ಲಿಪ್.
ಆ
ನಿಂದ ಎಲ್ಲಾದ್ರಾಗೂ ತೊಡ್ರ ಆತಲ್ಲೋ ತಮ್ಮ.
ಇಲ್ಲಿ ನೋಡ್ರಿ
ಏ ಅದಾವಳ ಬರೀ ಅವನ, ಬರೀ ಅವನ, ಬರೀ
ಟೀಚರ್ ಹೆಂಗ ಅಂತ ನೋಡ್ರಿ.
ಬರೀ ಹಿಂಸರಿ. ಏ ತರ್ತಿ ಇಲ್ಲಪ್ಪ ನೋಟ್ಬುಕ್ ತರ್ತಿ ಇಲ್ಲ ನೀನು?
ಚಲಿ ಆಗ್ಬಿಟ್ಟಿದ್ದಲ್ಲ.
ಆಯ್ತಾ, ಹೇಳಕ್ ಚಾಲು ಮಾಡ್ತೀನಿ ನಾನು, ಚಾಲು ಮಾಡ್ತೀನಿ ಸರಿ. ನೋಡಿ ಇವ್ರದ್ದು ನೋಡಿ. ನೋಡಿ ಓಡೋದ್ರು.
ಇದು ಮಾಡತ್ತಿದ್ರು, ಕೊತ್ತಿಮರಿ ಮಾಡತ್ತಿದ್ರು. ಹಿಂಗೆ ವಿಡಿಯೋ ಫೋನ್ ಹಚ್ಚಿದ್ಕೊಂಡೆ ನಾ ಓಡೋರು ನೋಡು ಎಲ್ಲರೂ.
ಇವ ಇಲ್ಲಿ ಕುಂತಾರ ನೋಡ್ರಿ, ಅವನ ನೋಡ್ರಿ ದುರ್ಗಪ್ಪನ ಬಳಸ್ತಾರೆ.
ಹಾಂ, ಹ್ಞೂ, ಇರ್ಲಿ ಬಿಡು, ಇರ್ಲಿ, ಯಾಕೆ ಹೊಲ್ದಾಗ ತಗೋರಿ, ಬಡ ಬಡ ತಗೋರಿ.
ಹೊಲಸ್ ಮಾಡಿದೇನ್ರಿ
ಹೌದಾ?
ಕರ್ಕೊಂಬಂದಾರ ನೋಡ್ರಿ, ಕರ್ಕೊಂಬಂದಾರ.
ಯಾರಿಗೆ ಮಾಡಿದ? ನಿಮ್ಮನ್ನ ನೋಡ್ರಿನಾ? ಹೋಗ್ಬಿಡ, ಹಾಳಾಗಿ ಹೋಗ್ಬಿಡು. ನೋಡ್ದ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆಟ ಆಡ್ತಾರಿ ಅಲ್ಲಿ.
ಟೀಚರ್ ಎಲ್ಲದಾರ?
ಟೀಚರ್ ನೋಡ್ರಿ ಅಲ್ಲಿ, ಟೀಚರ್ ಹ್ಯಾಂಗ್ ಮಾಡ್ತಾರ್ರಿ.
ಡ್ಯಾನ್ಸ್ ಮಾಡ್ತಾವ್ರಿ, ಡ್ಯಾನ್ಸ್ ಮಾಡಿದೇನ್ರಿ ನಾವ್ ನೋಡ್ರಿ, ಕರ್ಕೊಂಬತ್ತೇನ್ರಿ.
ಟೀಚರ್ ಹೋರಿ ಆತ. ಟೀಚರ್ ಕರ್ಕೊಂಡ್ ಬರ್ತೀವ್ರಿ.
ಬಾ ಬಿಡು, ಬೇಡ ಬೇಡ ತೋ, ಬೇಡ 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 ತೋರಿ, ಬೇಡ ಬಾ.
ಟೀಚರ್ ಹೋರಿ.
ಈಗ ಶಬ್ದ ಹೇಳೋಣ, ಏನಂತಾರಲ್ಲ ಅದು.
ಟೀಚರ್ ಯಾರು ಕುಂದ್ರಿ?
ಅವು ಜೋಡಿ ಹೋದ್ರ ನಮ್ದು ಹಾಳಾಕೈತಿ. ಕುಂದ್ರಿ, ಏನಂತಾರಲ್ಲ.
ಟೀಚರ್ ಹೇಳ್ರಿ. ಟೀಚರ್ ಹೆಂಗ್ ನೋಡಕತ್ ನೋಡ್ರಿ, ಹಣಿ ಕಣಿಕ್ರಿ
ಚಲೋ ಮಾಡ್ರಿ, ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಅಲ್ಲಿ, ಹಣಿ ಕಣಿಕ್ ಹೆಂಗ್ ನೋಡ್.
ಏ ಸುಮೀರ,
ಸರ್ ಮುಂದ್ ಪ್ರೈಮ್ ಬಿಟ್ರನ್ರಿ.
ಪೆನ್ ತೊಂಬರ್ಲೆ, ಇಲ್ಲೊಂದು ಒಂದು ಬ್ಯಾಗ್ ಇಟ್ಕೊಳ್ಳಾರ್ದು ಪೆನ್ ಕೊಡ್ರಿ. ನನ್ನ ಬ್ಯಾಗ್ ತೊಂಬರೋಗಿಲ್ಲ, ನನ್ನ ಬ್ಯಾಗ್ ತೊಂಬರೋಗಿಲ್ಲ. ಬರ್ಕೋರಿ, ಸಂಕ್ರಾಂತಿಗೆ ಬರ್ಕೋರಿ.
ಸರಿ, ಏನ ಹೇಳಕತ್ತಾಳ ನೋಡ್ರಿ.
ಅನ್ಲಿಲ್ಲ ಅನ್ಲಿ, ಸಂಕ್ರಾಂತಿಗೆ.
ಸಂಕ್ರಾಂತಿ
ನನ್ನ ಬ್ಯಾಗ್ ತೊಂಬ ಇಲ್ಲಿ, ತೊಂಬ ಇಲ್ಲಿ. ನೀರಿನ ಬಾಟ್ಲಿ ಅಂತ ತೊಂಬ ಇಲ್ಲಿ, ನೀರಿನ ಬಾಟ್ಲಿ. ಸಂಕ್ರಾಂತಿಗೆ ಬರೆದ್ರಿ
ಹೆಂಗ್ ಬರ್ದಿಲ್ಲಪ್ಪ?
ಮೂರು ಸರಿ ಹೇಳ್ತೀನಿ ನೋಡು ಒಂದು ಶಬ್ದ.
ಸಣ್ಣ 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 ಬರೀ ಮುಗೀತು.
ಸಣ್ಣ ಸಣ್ಣ ಹೇಳಿದ್ರೆ ಅದೇನು ದೊಡ್ಡಾಗದ ಹಂಗಾತದ. ಇಂಗ್ಲೀಷ್ ಪೂರ ಮುಗಿಸೋ.
ಬುಕ್ಕ ಕೊಡ. ಏ ನೋಡ್ರಿ ಯಪ್ಪ, ಎಲ್ಲ
ಏ ತೋರ.
ಟೀಚರ್ ನೋಡು, ಎಲ್ಲ ಬರ್ದಿರ್ತಾನೆ.
ಹ್ಮ್ ಹಸ್ತಾಂತರಕ್ಕೆ,
ಹಾ, ನಮ್ಮ ಲೇಟ್ ಆಗುತ್ತ ನಮ್ಗೆ.
ಇಂಗ್ಲೀಷ್ ಆಗ್ಬಿಡ್ತಾರ ನಿಮ್ಮ ಮಕ್ಕಳು.
ಹಸ್ತಾಂತರಕ್ಕೆ,
ಇಂಗ್ಲೀಷ್ ಈಗ ಬರೆಯಾಗಿಲ್ಲ.
ಹಸ್ತಾಂತರಕ್ಕೆ.
ಸರಿ, ಮಕ್ಕಳು ಇದನ್ನ ಫುಲ್ ಮುಗಿಸಲ್ಲ ಐತಲ್ರಿ, ಇದು ಕರ್ಕೊಂಡ್ಬಿಡ್ತೀರಿ.
ಸಾಕಷ್ಟೇ ಇವತ್ತು, ಇವತ್ತು ಇಷ್ಟ ಸಾಕು.
ಮತ್ರಿ ಮತ್ರಿ
ಹಸ್ತಾಂತರಕ್ಕೆ ಬರೆದ್ರಿ. ಅಬ್ಬಬ್ಬ, ಅಬ್ಬಬ್ಬ,
ಟೀಚರ್ ಒಂದೊಂದ ಮೂರ್ ಮೂರ್ ಹೇಳ್ತೀರಿ ಟೀಚರ್.
ಒಬ್ಬಬ್ಬ, ಮೂರು ಸಲ ಹೇಳಿದ್ನಲ್ಲ.
ಅಬ್ಬಬ್ಬ ಎರಡು ಬರತ್ರಿ.
ಹ್ಮ್ ಮುಗೀತು.
ಅಬ್ಬಬ್ಬ
ವರ್ಷಾಂತಕ್ಕೆ, ವರ್ಷಾಂತ್ಯದ,
ಏನ್ರಿ?
ವರ್ಷಾಂತ್ಯದ. ಬರೀ ಈ ಪೇಜ್ ನಾನು ಹೇಳ್ತೀನಿ ನೋಡ, ಇದೊಂದ ಪೇಜ್ ನಾನು. ಎಷ್ಟದು?
ಏನ್ರಿ ವರ್ಷ
ವರ್ಷಾಂತ್ಯ, ವರ್ಷಾಂತ್ಯದ. ಸಂವತ್ಸರ.
ಸಮಸ್ಯೆ ಏನ ಬರ್ದಲ್ರಿ ಟೀಚರ್? ಏನ್ರಿ
ಏನಾತು ಏನಾತು?
ಬಾಗ್ಲ ಬಿಡ್ಸಿದ್ ನಾನ್ರಿ, ಅದ ಖಾಲಿ ತೊಯ್ಬಿಟ್ರಿ ಹೋಗಿ.
ಯಾಕೋ ಬೀರಪ್ಪ ಕಣ್ ಕಾಣೋದಿಲ್ಲ ನಿನಗ? ಅಯ್ಯೋ ದೇವ್ರೆ, ಸಾರಿ ಕೇಳ.
ಯಾವ್ದ್ರಿ ಟೀಚರ್?
ಸಂವತ್ಸರ.
ಸಂಸ್ಕಾರ ರೀ.
ಹ್ಮ್ ಸಂವತ್ಸರ.
ನೋಡ್ರಿ ಟೀಚರ್ ಪಟ್ನ ಕುಡ್ತಾ ನೋಡ್ರಿ. ಹೆಂಗ್ ಡ್ಯಾನ್ಸ್ ಮಾಡಕತ್ತ ನೋಡ್ರಿ, ನೋಡಿದ್ರಿ?
ಏ ಸಹಸ್ರ ಅಲ್ಲ.
ಅವ್ರ ಟೀಚರ್ ಮುಂದೆ ಹೇಳೋಣ ಅಂತ. ಆರ್ ಎಸ್ ಎಸ್ಗೆ,
ನಿಟ್ಟ ಜಾಸ್ತಿ.
ಏನ್ರಿ?
ಆರ್ ಎಸ್ ಎಸ್ಗೆ ಎಷ್ಟದು ಶಬ್ದ?
ಆರು.
ಆರದು. ಇನ್ ಇನ್ ನಾಲ್ಕು.
ಏನ್ರಿ ಅದ?
ಆರ್ ಎಸ್ ಎಸ್ಗೆ, ಆರ್ ಎಸ್ ಎಸ್ಗೆ. ನೀ ಇಲ್ಲೇ ಕುಂತೀಯ? ನೀ ಬರೀದಿಲ್ಲ ಈ ನಮ್ಮನೆ ಕುತ್ಕೊಂಡು.
ಆರ್ ಎಸ್ ಗೆ ಹೌದು.
ಆರ್ ಎಸ್ ಎಸ್ಗೆ,
ಆರ್ ಎಸ್ ಎಸ್ ಗೆ.
ಆರ್ ಎಸ್ ಎಸ್ಗೆ.
R S S.
ಹಾಂ, ಅದು ತಡಿ. Good news, good news,
ಏನ್ರಿ? Good news,
good news,
good news,
Good news ಅಂತ ಇದೆ, good news.
good.
good news. ಕ್ಯಾನ್ಸರ್ನಿಂದ,
Teacher ತಾಡ್ರಿ.
Cancer
ಕ್ಯಾನ್ಸರ್ನಿಂದ,
ಕ್ಯಾನ್ಸರ್ ಇಂದ ರೀ.
ಕ್ಯಾನ್ಸರ್ನಿಂದ. ಅವ್ರನ್ನ ಯಾಕೆ ನೋಡ್ತಿ? ಅವರು ಹಾಳಾಗುದ ನಿಮ್ಮನ್ನು ಹಾಳು ಮಾಡ್ತಾರ ಅವರು.
ಸರ್, ಕ್ಯಾನ್ಸರ್ ಇಂದ ಆತ್ರಿ.
ಎಷ್ಟಾದು ಶಬ್ದ?
ಎಂಟ್ರಿ.
ಎಂಟ.
ಎಂಟು ಒಂಬತ್ರಿ. ಎಂಟು ಒಂಬತ್ತು.
ಎರಡ್ ನಾ ಎರಡ್ ನಾಲ್ಕು ಆರು ಎಂಟು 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 ಬಣ್ಣ
ಕ್ಯಾನ್ಸರ್ ಇಂದ ಆರ್ನೂರ ಎಂಟು ಎಂಟು.
ಹ್ಮ್ ಹೈ ಕಮಾಂಡ್,
ಯಾ ತಪ್ಪು ಮಾಡಿಲ್ಲಪ್ಪ.
ಏನ್ರಿ?
High command.
I command,
high command ಆರ್ರಿ.
ಹಾ, High command.
I command.
ಆ ತನಪತಿ ಇತ್ಕೊಳ್ಳೋದು ಕೈಯಾಗ. ಹಾ, ಮತ್ತೆ ಮಂದಿದ ಕಂಪ್ಲೀಟ್ ಹೇಳ್ತಾನೆ ನೀವು ತಾನ.
ಯಾರ್ರಿ?
ಹಂಗ ಎಕ್ಸ್ ವೈ ಜೆಡ್ ಯಾರಂದ್ರೆ ಹಂಗ ಎಕ್ಸ್ ವೈ ಜೆಡ್.
ಅದ್ಯಾವ ನೋಡ್ರಿ.
ಇಲ್ಲ, ಯಾರು ಇಲ್ಲ ಎಕ್ಸ್ ವೈ ಜೆಡ್. ಅವ್ರದ್ದು ಮರ್ಯಾದೆ ಉಳಿಸ್ಬೇಕಲ್ಲ, ಏನ್ ಮಾಡೋದು ಮತ್ತೆ?
ದೋಸ್ತರು.
ಹಾ, ಪುನಃ ಪುನಾರಚನೆ,
ಯಾವ ಯಾವ್ದ್ರಿ? ಪುನರ್ರಚನೆ.
ಪುನಾರಚನೆ.
ಪುನಃ ಪುನಾರಚನೆ ಲೇ,
ಹ್ಮ್
ಪುನಃ ಪುನರ್ರಚನೆ.
ಪುನಾರಚನೆ ಲೇ.
ಪುನಾರಚನೆ ಎಷ್ಟದು?
ಹತ್ತಾದ್ರಿ.
ಮತ್ತಾದ್ರಿ ಟೀಚರ್ ಟೀಚರ್ ಭಾಷೆ.
ಈಗ ಹಂಗಿಲ್ಲ, ಹಂಗಿಲ್ಲ. ಮೊದ್ಲು ಅದನ್ನ ನೋಟ್ಬುಕ್ ಅದ್ರ ಬದಲ್ ಮಾಡ್ರಿ.
ಪೈ ಎರಡನೇ ದಿನ ಐತಿಲ್ಲಿ.
ತಡಿ ಒಂದ್ ನಿಮಿಷ, ನೀವಿಬ್ರು ಅದ್ರ ಬದಲ್ ಮಾಡ್ರಿ,
ತಡ್ರಿ.
ನಮ್ಮ ಟೋರ್ನಿಮೆಂಟ್.
ಅದ್ರ ಬದಲ್ ಮಾಡ್ರಿ ಹೇಳ್ತೀನ.
ಟೀಚರ್, ಏ ಲೇ, ಎರಡನೇ ದಿನ ಐತಿ ಅದ.
ಮಾಡೋ ಎರಡನೇದು ಹೇಳೋಂಗ ಹಸ್ತಾಂತರಕ್ಕೆ ನೋಡು.
ಒಂದನೇ ಯಾವ್ದ?
ಹಾ, ತಡಿಯೋ ತಡಿಯೋ ಒಂದ್ ನಿಮಿಷ ತಡಿ. ನೀವಿಬ್ರು ಚೆಕ್ ಮಾಡ್ರಿ. ಇಲ್ಲ ನೋಡು, ಒಂದ್ ನಿಮಿಷ. ಏನು ಇತ್ತಿದ್ ಬೇಡ್ರಿ, ರೈಟ್ ರಾಂಗ್.
ಟೀಚರ್ ಮುಗೀತ್ರಿ. ಸಂಕ್ರಾಂತಿ ಯಾಡ್ರಿ?
ಸೂಪರ್.
ಈ ಹಿಂದಿರಿ.
ಫಸ್ಟ್ ಮುಗಿಸಿದವ್ ನೋಡು ಬಸವರಾಜ್ ಬಿತ್ತಾಳೆ. ಚಪ್ಪಾಳೆ ಹಾಕ್ರಿಪ್ಪ ಇವಂಗ, ಚಪ್ಪಾಳೆ ಹಾಕ್ರಿ, ಹಾಕ್ರಿ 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 ಹಾಕ್ರಿ. ಹಾ, ಅವ್ನ್ ಫಸ್ಟ್ ಮುಗಿದ ಹದಿನೈದು ಮಾರ್ಕಸ್ ಹಾಕ್ತೀನಿ ಅವಂಗ.
ಅಲ್ಲದ್ಲೆ. ಹಸ್ತ ಆರ್ ಎಸ್ ಎಸ್ ಅದ.
ಸೂಪರ್. ನಡಿ ನಡಿ, ಸುಮ್ಮನೆ ಅಡ್ಡಾಡಿ, ನೀ ಏನು ಮಾಡಬೇಡ, ನಡಿ.
ಏನ್ರಿ? ಹಸ್ತ ಹಸ್ತಾಂತರ.
ಎಲ್ಲ ಇಲ್ಲೇ ಅದಾವು, ಹಾಕಿ ನೋಡ್ಗಿರಿ.
ಇಲ್ಲ ತಾರೆ ಹಸ್ತಾಂತರ.
ಹ್ಮ್
ದುರ್ಗ
ನೀವು ಅದ್ರ ಬದಲು ತಡಿ, ಅವ್ರದ್ದಿಬ್ಬರದು ಮುಗಿಲ್ ತಡಿ, ಮುಗಿಲ್ ತಡಿ, ಅವ್ರದ್ದಿಬ್ಬರದು ಒಂದ ನಿಮಿಷ ನಿಂದ್ರು. ಈ ತರ ನಿಮಗೆ ಬರೀಸಿ ಈ ತರ ಅದಲ್ ಬದಲ್ ಮಾಡಿಸಿ ನೋಟ್ಬುಕ್ ಚೆಕ್ ಮಾಡಿಸ್ತೀನಲ್ಲ, ಯಾವ್ದು ಚಲೋ ಅನ್ಸುತ್ತೆ ನಿಮಗ ಹೇಳ್ರ? ಇದು ಚಲೋ ಅನ್ಸುತ್ತೋ ಇಲ್ಲ ನಿಮಗೆ ಈ ಮೆಥಡ್? ತಡಿಯೋ ಇಲ್ಲಿ
ನಾಳೆ ಏನಿದು
ತಡಿ, ನೀವು ಒಂದೊಂದು ಕೇಳ್ರಿ, ಹೇಳ್ತೀನಿ ನಾ ನಿಮ್ಗೆ. ಒಂದೇದು ಯಾವ್ದು ಹೇಳ್ರಿ?
ಟೀಚರ್? ನಾಲ್ಕನೇದು ಯಾವ್ದ್ರಿ ನಮ್ಮೂರಿ? ನಾಲ್ಕನೇದು
ಎಷ್ಟು ಯಾವ್ದದು?
ಶಾಂತ ವರ್ಷಾಂತ ವರ್ಷಾಂತ
ಅಬ್ಬಬ್ಬ ಅಬ್ಬಬ್ಬ
ಯಾರ್
ಶಾಂತ.
ವರ್ಷ
ಅದು ಅಲ್ರಿ ಅಷ್ಟಾಸ್ತರಕ್ಕೆ.
ಸರಿ, ಅಬ್ಬಬ್ಬ ಹೇಳ್ರಿ
ಸಂಕ್ರಾಂತಿ ರೀ.
ಇಲ್ಲ ಐತ್ ನೋಡಿ ವರ್ಷ ಅಂತದು.
ಸರ್. ನೀವು ಹಬ್ಬ
ಏನು ತಿದ್ದಿಬೇಡ್ರಿ, ರೈಟು ರಾಂಗ್ ಎರಡ.
ಅಬ್ಬಬ್ಬ
ಐದನೇದಲ್ಲತ್ರಿ
ವರ್ಷದ ನಮ್ ಕರೆಕ್ಟ್ ಐತಿ ಸರಿ. ವರ್ಷ ತದ ಇಲ್ಲೈತ್ರಿ.
ಎಲ್ಲಿದ್ರಿ ಸಂಸ್ಕಾರ?
ಸಂವತ್ಸರ ವರ್ಷ
R S
ವರ್ಷ ಕಾಣ್ತಿಲ್.
ವರ್ಷ ಅಂತದ ಐತ್ ನೋಡು.
ಗುಡ್ ನ್ಯೂಸ್ ಎಲ್ಲತ್ರಿ ಟೀಚರ್?
ವರ್ಷ
ಗುಡ್ ನ್ಯೂಸ್.
ಏನು ಮತ್ತದ ಅವ್ರೇನು ಮಾಡಿದ್ರು?
ವರ್ಷ ವರ್ಷ
ಶಿಕ್ಷಣ ಗುಡ್ ನ್ಯೂಸ್
ಗುಡ್ ನ್ಯೂಸ್.
ಹಾಕಿದಂಗಿಲ್ರಿ ನಾವು ಗುಡ್ ನ್ಯೂಸ್.
ಹಾಕಿನಿ ಹಾಕಿನಿ.
ಸವಸ್ತರ ಎಲ್ತ್ರಿ?
ಸ್ವಸ್ಥರ ಎಲ್ಲೈತ್ಲೆಪ್ಪ?
ಸವಸ್ತರ್ಲೇ
ಎಲ್ಲೈತಿ?
ಸವ
ಸ್ವಸ್ಥ ಸ್ವಸ್ಥರ
ಗುಡ್ ನ್ಯೂಸ್
ಇಲ್ಲ ಐತ್ ನೋಡು.
ಆರ್ ಎಸ್ ಎಸ್ ಎಲ್ಲಿದ್ರಿ?
ಕ್ಯಾನ್ಸರ್ಗೆ ಇಲ್ಲ ಐತ್ ನೋಡು.
ಆರ್ ಎಸ್ ಎಸ್ ಎಲ್ಲಿ?
ಗುಡ್ ನ್ಯೂಸ್ ರೀ.
ಆರ್ ಎಸ್ ಎಸ್ ಎಲ್ಲಿದ್ರಿ
ಗುಡ್ ನ್ಯೂಸ್.
Good news.
Sir? R S S
ತಡಿ ಒಂದು ನಿಮಿಷ.
R S teacher second ರೀ.
ಹ್ಮ್ ಸೂಪರ್.
ಒಂದು ಎರಡು ಹ್ಞೂ ಹ್ಞೂ ರೀ.
ಎರಡನೇದಾ? ನೀವು ಹದಿನಾರು ಹಾಕ್ತೀನಿ. ಅಕ್ಷರ ಮಾತ್ರ ದುಂಡಾಗ್ಯಾವ ಭಾಳ.
ಏ ಅವ ತಪ್ಪೈತಲ್ಲ.
ಸೂಪರ್. ಏ ತರ ತರ ಸೂಪರ್.
ಹೀಗೆ ಅದ ಹೋಗ.
ನಿನಗೂ ಹದಿನಾರು ಹಾಕ್ತೀನಿ.
ಬೈ ಹಾಕು ಹಾಕು ಬೈ.
ಸೂಪರ್.
ಟೀಚರ್ ಪುನರ್ರಚನೆ ಹೆಂಗ್ ಬರ್ತೀನಿ ಅಂದ್ರೆ
ನಾನು ಪೆನ್ ಕನ್ನಡ ಇಂಗ್ಲೀಷ್ ಹಿಂದಿ ಕಕ್ಕಮಳಿ ಬರ್ತೀವ್ರಿ.
ಈಗ ಸಾಕು, ಮನಿ ಮನಿ ಕೆಲಸದ
ಟೀಚರ್ ರೀ.
ನಾ ಹೇಳ್ತೀನಿ, ಕುಂದ್ರ ನಡ್ರಿ.
ಪುನಃ ನೇ ಹಿಂಗ್ ಬರ್ತೀನಿ ರೀ, ನೇ ಹಿಂಗ್ ಬರ್ತೀನಿ ಯಾರಿ ತಪ್ಪ ಹಾಕ ಕುಂತಾರ ನೋಡ್ರಿ ದುರ್ಗಪ್ಪ.
ಟೀಚರ್ ರೀ, ಹತ್ತಕ್ ನಾಲ್ಕು ರೀ.
ಎಲ್ಲೈತದ ಪುನರಚನೆ?
ಸರಿ, ಸಿ ಆಗತ್ತಲ್ರಿ.
ನಾ ಹಿಂಗ ಬರ್ತೀನಿ ನೇರಿ ಅದ್ರಿ.
ಹ್ಮ್ ಇದು ತಪ್ಪಿದು, ಇದು ತಪ್ಪು.
ಅದಲ್ರಿ, ನಂದಲ್ರಿ. ಅದು ನಾ ತಪ್ಪೈತ್ ಬಿಡ್ರಿ. ಇಲ್ಲೇ ನೋಡ್ರಿ, ಇದು ತಪ್ಪಲ್ರಿ. ಇದು ಸಿ ಆಗೈತಲ್ರಿ ಅದು.
ಶೀಕ
ಪುನರ್ರಚನೆ
ನೇ ಹಂಗ ಬರ್ತೀನ್ರಿ.
ಸಿ ಆಗೈತ್ರಿ, ಸಿ ಆಗೈತ್ರಿ.
ಹ್ಞೂ ರೀ,
ನೇ ನೇ ಹಂಗ
ಎಲ್ಲೈತಿ? ಪುನರ್ರಚನೆ ಎಲ್ಲೈತಿ?
ನೋಡಿ, ನೆತ್ತಿ ಮ್ಯಾಗ ಕೊಡ್ತಾರ ನೋಡ್ರಿ.
ಇಲ್ಲೇ ನೋಡ್ರಿ.
ಏನ್ರಿ ಟೀಚರ್?
ಸರಿ, ಕೈ ತೆಗಿಲಿ, ಕೈ ತೆಗಿಲಿ.
ನೋಡ್ರಿ ಟೀಚರ್, ಹಿಂಗ್ ಐತ್ರಿ
ಇಲ್ಲ
ಟೀಚರ್. ಅದು ಹಿಂಗ್ ಬರ್ಬೇಕ್ರಿ ಟೀಚರ್.
ಪುನರ್ರಚನೆ ಐತಿ.
ನೋಡ್ರಿ
ಟೀಚರ್ ನೋಡ್ರಿ, ಟೀಚರ್ ನೋಡ್ರಿ, ಅದು ಹಿಂಗ್
ಹಾ, ಪುನರ್ರಚನೆ ಐತಿ.
ಸರಿ
ಬರ್ಬೇಕ್ರಿ. ಈಗ ಹಿಂಗ್ ಬರ್ರಿ ಟೀಚರ್.
ಏ ಕರೆಕ್ಟ್ ಬರ್ತಾನಲ್ಲ?
ಸಿ ಆಗೈತ್ರಿ
ಇಲ್ಲ ಇಲ್ಲ ಇಲ್ಲ
ಸರಿ, ನೋಡ್ರಿ, ಅದು ಸಿ ಆಗೈತ್ರಿ ಅದು.
ನೋಡಿ, ಸಿ ಆಗೈತ್ರಿ.
ಇಲ್ಲ ಇಲ್ಲ ಇಲ್ಲ, ನೇ ಅದು ನೇ ಸರಿ.
ಟೀಚರ್ ಅವಂದು ಇಲ್ಲ ಇಲ್ಲಿ
ಸರಿ, ನೀವು ಬರಂದ್ರಿ.
ಇಲ್ಲ ಇಲ್ಲ, ಬರೋಬ್ಬರಿ ಐತೆ ಇದು.
ಇಲ್ಲಿ ಕಾಣುತ್ತಿಲ್ರಿ ಹಂಗ. ನಾ ಅದ್ರ ಸಾಂದ್ ಬರ್ತೀನಿ
ಹ್ಞೂ, ಇಲ್ಲ ಇಲ್ಲ, ಬರೋಬ್ಬರಿ ಐತೆ. ಎಷ್ಟಿದು?
ಒಂದ್ ಹಾಕ್ರಿ, ಒಂದ್.
ಕುಂತೀನಿ
ಹ್ಞೂ, ಒಂದ ಕರೆಕ್ಟ್ ಆತಾ?
ಹೋಗ್ರಿ.
ಇಷ್ಟು ತಪ್ಪದ್ವಾ?
ಇವನು ರಾಹುಲ್ ಹತ್ತಕ್ಕೆ ಜೀರೋ ನಮ್ಮ ಸೊನ್ನೆ ರೀ.
ನೋಡ್ರಿ, ಈಗ ಒಂದ್ ಕೆಲಸ ಮಾಡ್ರಿ, ಇವನ್ ಇಷ್ಟು ಬರ್ಕೋರಿ ಈಗ ನೀವು ನೋಟ್ಬುಕ್ನ್ಯಾಗ ದುಂಡಾಗಿ ಬರ್ಕೊಂಡು ಒಂದೊಂದು ಹತ್ತು ಸರಿ ಬರ್ಕೊಂಬೋದು.
ನಾ ಫಸ್ಟ್ ಬುಕ್ಸ್. ಟೀಚರ್ ರೀ, ನಾನು ಆರ್ತ ಹತ್ತಕ್ ನಾಲ್ಕು.
ಕರೆಕ್ಟ್ ಅದ್ವಾ? ಫಸ್ಟ್ ಯಾರಾದ್ರು ಇವಂಗ ಚಪ್ಪಾಳಿ ಹೊಡೀರಿ, ಹೊಡೀರಿ ಅವಂಗ, ಹೊಡೀರಿ ಹೊಡೀರಿ.
ನಾನು ನಾಲ್ಕು.
ಸೆಕೆಂಡ್ ಯಾರಾದ್ರು?
ಸೆಕೆಂಡ್ ಇಯರ್, ಸೆಕೆಂಡ್ ಇಯರ್.
ನೀನು ಎಷ್ಟದು? ಹ್ಞೂ ಇರ್ಲಿ, ಅಡ್ಡಿ ಇಲ್ಲ. ನೋಡಿ, ಈ ಕೆಲಸ ಮಾಡ್ರಿ.
ಮೂವತ್ತು ಯಾರಾದ್ರ?
ಈಗ ಇವನ್ ಬರ್ಕೋರಿ. ಏಯ್ ಬಿಡು, ಇವ್ನಿಗೆ ಬರ್ಕೋಬೇಕು ಇಷ್ಟರು ನೋಟ್ಬುಕ್ನಾಗ. ನಾಳೆ ಇದ್ರ ಮೇಲೆ ಪರೀಕ್ಷೆ ಮತ್ತೆ
ರಾಹುಲ
ನೋಡಿ.
ಟೀಚರ್ ಅವರು ಬಹಳ ಮಂದಿ ಮುಗ್ದೂರಿ.
ಹದಿನೇಳು ಮಾರ್ಕಸ್. ಅಕ್ಷರ ಭಾಳ ದುಂಡಾಗ್ಯಾವ.
Thanks ರೀ ಟೀಚರ್. ಟೀಚರ್, ಇದು ಕರೆಕ್ಟ್ ನೋಡ್ ಬರ್ರಿ.
ಹದಿನೇಳು ಯಾಕ?
ರಾತ್ರಿ ಹೋಗೋದ್ರಿ, ನಾಳೆಗ್ರಿ, ನಾಳೆ ರಾತ್ರಿ ಹೋಗೋದ್ರಿ. ಹಿಂಗ ಮಾಡ್ಬೇಕಿಲ್ರಿ. ಇವ ಹಿಂಗ್ ತಂದ್ ಹಿಂಗ್ ಕೊಟ್ಟಾನ್ರಿ ಮತ್ತೆ.
ಇಲ್ಲ, ಕರೆಕ್ಟ್ ಐತಿ, ಕರೆಕ್ಟ್
ಹಾ, ಕರೆಕ್ಟ್ ಐದ್ರಿ. ಐದ್ರಿ ಟೀಚರ್.
ಕರೆಕ್ಟ್ ಐತಿ.
ಟೀಚರ್, ನಮಗೂ ಕೊಡ್ರಿ ಹಂಗಾರ್ರಿ. ನಾವು ಟೀಚರ್, ನಾವು ಹಿಂಗ್ ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್
ಟೀಚರ್, ಯಾವ ಬಾ ಮಾಡ್ಯಾನ್ರಿ ಟೀಚರ್.
ಯಾರವ?
ಮನೋಜ್. ಮನೋಜ್ ಟೀಚರ್, ಆ ಬಾ ಮಾಡ್ಯಾನ್ರಿ, ಆ ಬಾ ಮಾಡ್ಯಾನ್ರಿ ಟೀಚರ್.
ಬಡಿ ಬಡಿ ನೋಡೋಣ.
ಅವಾರಿ ಅಪ್ಪ ಅಬ್ಬ ಅಬ್ಬ ಬರ್ದಾನ್ರಿ.
ಬರಬರಿ ಬರಬರಿ. ಇಲ್ಲ ಇಲ್ಲ, ಅವಕಾಶ ಕೊಡು, ಒಂದು ಅವಕಾಶ ಕೊಡು.
ಟೀಚರ್, ನಮಗ್ ಕೊಡ್ರಿ ನಾವು.
ಹ್ಮ್, ನಿಂದು ಅವಕಾಶ, ಅವಕಾಶ ನಿಂದು ಅವಕಾಶ.
ಹಾಗೂ ಒಂದಾರಿ ಹತ್ತಕ್ಕ ಹತ್ತಕ್ಕ ಅಂದ್ರಿ, ಇವ್ ಹತ್ತಕ್ಕ ಅಂದ್ರಿ, ನನಗ್ ಹತ್ತಕ್ಕ ಐದ್ರಿ.
ಹಾ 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 ವೆರಿ ಗುಡ್. ನಡಿ. ಇವನು ಅವ್ನು ಎಷ್ಟು ಬರ್ಕೋರಿ ಈಗ. ಈಗ ಬರ್ ತೋರ್ಸ್ಬೇಕು ನನಗ. ಇವ್ನು ಕರೆಕ್ಟ್ ಬರ್ ತೋರ್ಸ್ಬೇಕು. ತಗೋರೀಗ, ತಗೊಂಡೇ ಬಿಡ್ರಿ.
ಟೀಚರ್, ನಾವು ಬರ್ದವ್ರಿ.
ಇವನ್ ಕರೆಕ್ಟ್ ಬರ್ ತೋರ್ಸ್ಬೇಕು ಹೊಳ್ಳಿ ನನಗ. ಮನ್ಯಾಗ ಐದು ಸರಿ ಬರ್ಕೊಂಬರ್ಬೇಕು.
ಹದಿನಾರು.
ಕೊಡ್ರಿ ನಾವು.